ಇವತ್ತ
ಯಾರೇ ಇದ್ರ ಅನ್ಸುತ್ತೆ.
ಹಲೋ ಗಾಯ್ಸ್,
ಹೆಲೋ ಗಾಯ್ಸ್, ಕೊಕ್ಕರ್ಣೆ ಪ್ಯಾಟಿಂಗ್ಗೆ ಆಫ್ ರೋಡ್ ಮಾಡ್ತಾ ಇತ್ತೀಯ
ಏನಾದ್ರು ವಿಚಾರ ಮಾತಾಡಲಿಕ್ಕಿದ್ರೆ, ಕೇಳಲಿಕ್ಕಿದ್ರೆ ಹನ್ನೊಂದು ಹನ್ನೊಂದುವರೆ ಮೇಲೆ.
ಇದ್ದೀನಿ.
ತಗೊಳ್ಳಿ ತಗೊಳ್ಳಿ.
ಹೆಂಗ ಅನ್ಸ್ತು ನಿಮಗೆ ಉಡುಪಿ?
ಏನು ಉಡುಪಿ ನಮ್ಮೂರಯ್ಯ, ನೀನು ಉಡುಪಿ ನನ್ನ ಹತ್ರ ಹೆಂಗಿದೆ ಕೇಳ್ತಿಲ್ಲ.
ಉಡುಪಿ
ಇವತ್ತ
ಯಾರೇ ಇದ್ರ ಅನ್ಸುತ್ತೆ.
ಹಲೋ ಗಾಯ್ಸ್,
ಹೆಲೋ ಗಾಯ್ಸ್, ಎಂತ ಹೇಳುದು ಮಾರ್ರೆ, ಎಂತ ಹೇಳುದು ಗೊತ್ತಿಲ್ಲ. ಹಾಂ, ಸುಮಾರು ಎಷ್ಟು
ನಾಲ್ಕೈದು ತಿಂಗಳ ಜಾಸ್ತಿ ಆಯ್ತು. ಕಂಬಳ ಕಂಬಳ ಲಾಸ್ಟ್ ಹೊಡಿಯಲ್ಲ.
ನಾಲ್ಕೈದು ತಿಂಗಳಲ್ಲ, ಲಾಸ್ಟ್ ಒನ್ ಮಂತಿಂದ ಒಂದು ಬ್ಲಾಗ್ ಮಾಡ್ಕಂತ ಮಾಡಿದೆ. ಅದ್ರಂತ ಸೌಂಡ್ ಬಂದು ಅದನ್ನು ಡಿಲೀಟ್ ಮಾಡಿದೆ. ಫುಲ್ ಸೌಂಡ್ ಕಟ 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 ಸೌಂಡ್ ಬರ್ತಿತ್ತು. ಅದಕ್ಕೆ ಇವತ್ತು ಕೊರಗಜ್ಜ ದೇವಸ್ಥಾನಕ್ಕೆ ಹೋದಿತ್ತು. ಇಲ್ಲ ಆಕಾಶ, ಕೊರಗಜ್ಜ ದೇವಸ್ಥಾನ ಹೆಬ್ರಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ತಿತ್ತು.
ಹೆಬ್ರಿ
ಇಲ್ಲಿಂದ ಸೀದಾ ಗಾಡಿ ಸರಿ ಮಾಡೋಕೆ ಬಂದಿತ್ತು ಬಂದಿತ್ತು ಗಾಡಿ ಸರಿ ಮಾಡೋಕೆ. ಎಂತಾಯ್ತಂದು?
ಸ್ಪ್ರಿಂಗ್ ಕಟ್ಟಾಯ್ತು.
ಹೌದಾ, ಕಾಣಲಿಲ್ಲ ಗಾಡಿ ಸ್ಪ್ರಿಂಗ್ ಹೋಗ್ತದೆ.
ಹಂಗೆ ಆತಿ ಈತ ಬ್ರೇಕ್
ಇಲ್ಲ, ನಿಂಗೆ ಮೊನ್ನೆ ಗೊತ್ತಾಯ್ತು. ನೀ ಹೆಂಗೆ ಕಂಡದ ಆಗಲ?
ನಾ ಹಂಗೆ
ನಾವು ಈಗ ಬಂಡಾರು, ಶಿರುಮುರ್ಕೈ, ಮೈರ್ಕೋಮಿ, ಕೊಕ್ಕರ್ಣೆ, ಸಂತಗಟ್ಟೆ, ಹೆಬ್ರಿ ಈ ರೂಟಲ್ಲಿ ಹೋಗ್ತಾ ಇದೀವಿ ಇವಾಗ. ಇದೇ ರೂಟಲ್ಲಿ ಹತ್ತು ಎಷ್ಟು ಕಿಲೋಮೀಟರ್ ಒಂದು ಇಲ್ಲಿಂದ ಎಕ್ಸಾಕ್ಟ್ ಆಗಿ ಇಪ್ಪತ್ತೆಂಟು ಕಿಲೋಮೀಟರ್ ಆಗ್ತದೆ.
ಇಪ್ಪತ್ತೆಂಟು.
ಫ್ಯಾನ್ಸ್ ಯಾರೋ ಸಿಕ್ತ್ರ ಇಲ್ಲೇ ಸಿಕ್ತು. ಸೈಡ್ ಹಾಕಿಲ್ಲ ಒಂದ್ ಸ್ವಲ್ಪ ಫ್ಯಾನ್ ಇಲ್ಲೇ ಇದ್ರ ನಮ್ಮ ಅಣ್ಣ ಹತ್ರ ಕೆಂಬ. ಓಯ್, ಮತ್ತೆ ವಿಶೇಷ? ಹಾ, ದೂರ ಆತಿದ್ದೆ ದೂರ ಆತಿದ್ದೆ ಮೂರ್ಕೈಗ. ನಮ್ಮ ಫ್ಯಾನ್ ಮೊದ್ಲಿನ ಸಣ್ಣಕ್ಕಿಂದಲೂ ನಾನು ಫುಲ್ ಫ್ಯಾನ್, ನಾನಲ್ಲ ಎಲ್ಲರೂ ಫ್ಯಾನ್. ಬಸವಣ್ಣ ಬಸವಣ್ಣ ಬಸವಣ್ಣನ ಫ್ಯಾನ್ ಫುಲ್. Cash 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 ನೂರಕ್ಕೆ ನೂರು ಸಾಕಲ್ಲ? ಅಯ್ಯಬುಸ ಸ್ಪ್ಲೆಂಡರ್ ಸ್ಪ್ಲೆಂಡರ್ ನೂರು ರೂಪಾಯಿ ಹಾಕ್ರೆ ಎಲ್ಲ ಎಲ್ಲಿಗೆ ಬರ್ಬೇಕು?
ಸ್ಪ್ಲೆಂಡರ್
ಎಪ್ಪತ್ತು ಕೊಡೋದಿಲ್ಲ ಮೈಲೇಜ?
ಅರವತ್ತೈದು ಅರವತ್ತೈದು ಎಪ್ಪತ್ತೈದು.
ಹಾಂ, ಅರವತ್ತೈದು ಎಪ್ಪತ್ತು ಕೊಡುತ್ತೆ. ಮಾತಾಡೋಕೆ ಈಗ ಮಾತಾಡೋಕೆ ಆತ್ಲ ನಿಜ ಜನ ಇತ್ತ ಕ್ಯಾಮರಾ ಕಂಡ್ರೆ ಮಾತಾಡೋಕೆ ಅಂತ ನಾಚಿಕೆ ಆಗ್ತದೆ. ಹಾಂ, ಸುಮಾರು ದಿನ ಆಯ್ತಲ್ಲ
ಹಾ
ಮಾಡ್ತಿದ್ದೀರೇ ಅಡ್ಡಿಲ್ಲ. ತುಂಬ ದಿನ ಆದ್ಮೇಲೆ ಕ್ಯಾಮರಾ ಕಾಮಕ್ಕೆ ರಗ್ಳೆ. ಈಗ ನಾವು ಕರೆಕ್ಟಾಗಿ ಮಯೂರ್ಕಮ್ಮಿ ಹತ್ರ ಇತ್ತು, ಎಕ್ಸಾಕ್ಟ್ ಮಯೂರ್ಕಮ್ಮಿ. ಇದು ಮಂದರ್ತಿ ರೋಡ್, ಇದು ಇದು ಹೆಬ್ರಿ ಮತ್ತೆ ಕೊಕ್ಕರ್ಣಿ ರೋಡ್. ಇದು ಹೊಸಕಟ್ಟೆ, ಹೊಸಕಟ್ಟೆ ಹಬ್ ರೋಡ್. ಎಲ್ಲ ಆಕಾಶ ಹೊಸಕಟ್ಟೆ
ನಾವು ಬರ್ತೇವೆ.
ಇಲ್ಲಿ ಬರ್ತಾ ಇರ್ತಾರೆ ಶೋಯಿ ಬತ್ನ ಇಲ್ಲ ದೇವಸ್ಥಾನಕ್ಕೆ. ನನ್ ಕರ್ಕೊಂಡೆ ಬರಲ್ಲ ಒಂದ್ಸಲನು.
ನೀ ಇರ್ಲ, ನೀ ಬಂದ್ರ ಮೇಲೆ ಇಲ್ಲ.
ನಾವಂದ್ರ ಮೇಲೆ ಹೈಲಿಯಾ ಇನ್ನೊಂದ್ಸಲ ಆಪತಿ ಹಾಪಲ್ಲ. ಹಾ, ಕೊಕ್ಕರ್ಣೆ ಪ್ಯಾಟಿಂಗ್ಗೆ ಆಫ್ ರೋಡ್ ಮಾಡ್ತಾ ಇತ್ತಿ.
Off road.
ಹಾ, ಫುಲ್ ಆಫ್ ರೋಡ್. ಮೊದ್ಲು ಕರೆಕ್ಟ್ ಐತ್ ಮಾರ, ಬೇಸಿಕಲ್ ಕರೆಕ್ಟ್ ಐತಿ. ಮಳೆಗಾಲದ ಫುಲ್ ರೋಡ್ ಫುಲ್ ಹಾಳಾಗೈತಿ. ಇಷ್ಟೇ ಎಂತ ಹೊಂಡ. This is Kokkarne patty ಅನ್ಕೊಂಡ್ರೆ ನಮ್ಮ ಶಿರುಮುರ್ಕೆ ಪ್ಯಾಟಿ ಎಷ್ಟು ಲೈಕ್ ಇತ್ತಂದ್ರೆ ರೋಡಲ್ಲಿ ಅಷ್ಟು ಕ್ಲೀನ್ ಇತ್ತು. ಇಲ್ಲಿ ಎಂತಕ್ಕಿನ್ನೂ ಇಂಪ್ರೂವ್ ಮಾಡ್ಲ ಅಂತ ಎಂತದ್ದು ಗೊತ್ತಿಲ್ಲಪ್ಪ. ಇಷ್ಟು ಮೇನ್ ರೋಡನ್ನ ಹಿಂಗ್ ಮಾಡಿ ಬೈತ್ರ ಅಂತ ಮಾರ ಅವರು. ಕೊರಗಜ್ಜ ದೇವಸ್ಥಾನಕ್ಕೆ ಆ ದಾರಿ ತೋರಿಸ್ದೆ ಈಗ. ಎಲ್ಲ ಸೈಡು ಹಿಂಗೆ ನಮ್ಮ ರೋಡೆಲ್ಲ ಹೆಂಗ್ ಮಾಡಿರ್ಕ ಎಂತ ಮಾಡ್ಕಾರಿಲ್ಲಲ್ಲ.
ಫುಲ್.
ಈ ಸಲ ಮಳೆ ಜಾಸ್ತಿ ಬಂದೈತಲ್ಲ ಹಂಗಪ್ಪ. ಮೊದ್ಲು ಹಂಗೈತ ಇಲ್ಲ,
ಇಲ್ಲ, ಮೊದ್ಲು ಕ್ಲೀನ್ ಇದ್ದಿತ್ತು, ಹಂಗೆ ಇದ್ದಿತ್ತು.
ಕ್ಲೀನ್ ಐತ.
ಹಾ,
ಈ ವರ್ಷ ಆದದ್ದು
ಮತ್ತ್ ದೊಡ್ಡ ದೊಡ್ಡ ಟೂರ್ ಹೊಂಡರ್ಸ ಎಲ್ಲ ದೊಡ್ಡದಾಗಿ ಹೊತ್ತು.
ಅಲ್ಲ. ಹೊಂಡ ಗಾಡಿ ಹಂಗ್ ಬೈಕಲ್ಲೆಲ್ಲ ನೈಟ್ ಯಾರು ಫುಲ್ ಸ್ಪೀಡ್ ಬಂದಂದ್ರ ಅದೇ ಬಿದ್ದೇ ಬಿಡ್ತೆ ಗ್ಯಾರಂಟಿ. ಇಲ್ಲ ಲೆಫ್ಟಿಗೆ ಹೋದ್ರೆ ಇಂದಿರಾನಗರ ದೇವಸ್ಥಾನ. ಇಲ್ಲಿಂದ ಒಂದು ಕಿಲೋಮೀಟರ್ ಅಷ್ಟೇ. ಇದು ಎಲೆ ಅಡಿಕೆ ಆ ಬೀಡಿ ಕೊಡಿ, ಚಕ್ಕುಲಿ ಕೊಡಿ.
ಧರ್ಮದ ಸ್ಥಳವನ್ನು ಇವರು ನರಕ ಮಾಡಿದ್ದಾರೆ.
ಇಲ್ಲೇ ಇಲ್ಲೇ ಇಂದಿರಾನಗರ ಕೊರಗಜ್ಜ ದೇವಸ್ಥಾನ. ಇಲ್ಲಿಂದ ಒಂದು ಆ ಅರ್ಧ ಕಿಲೋಮೀಟರು. ಇಲ್ಲಿಂದ ದೇವರಿಗಂತ ತಕೊಯ್ಕರೆ ಇದೇ ರೋಡಲ್ಲ. ಈ ಬಸ್ ಸ್ಟ್ಯಾಂಡ್ ಹತ್ರನೇ ಒಂದು ಸಣ್ಣ ಅಂಗಡಿ ಇತ್ತು, ಇದೆಲ್ಲ ಸಿಕ್ಕತ್.
ಆಗಿರ್ಬೋದು, ಆಗದೆ ಇಲ್ದೇ ಇರ್ಬೋದು.
ಈಗ ಮಾಧ್ಯಮದವ್ರು ಇಲ್ದ್ರೆ ಯಾರು ಮಾತಾಡಿ, ಮಾಧ್ಯಮದವರೆಲ್ಲ ಮಾತಾಡುದು ಹಾಗೆ.
ಎರಡ್ ಸಾಕಲ್ಲಮ್ಮ.
ಒಬ್ರು ಹೇಳುದು ಹೌದು ಮಂಗಪ್ಪದು ಒಬ್ರಿಗೆ
ಹಾ, ಚಕ್ಕುಲಿ ಕೊಡಿ.
ಮತ್ತೆ ಒಬ್ಬೊಬ್ರು ಹೇಳ್ತಾರೆ ಅದು ನೂರೈವತ್ತು ಜನ ಸಾಯಿಸಿದ್ದಾರೆ, ಇನ್ನೂರು ಜನ ಸಾಯಿಸಿದ್ದಾರೆ, ರೂಮಲ್ಲಿ ಹೇಳ್ಕೊಂಡು ಸಾಯಿಸಿದ್ದಾರೆ.
ಆಯ್ತು, ಸಾಕಿಲ್ಲ, ಅದು ಯಾರಿಗ್ ಗೊತ್ತ ಬೇರೆ.
ಯಾರು ನೋಡಿದವ್ರು ಇದ್ರೆ ಯಾರು
ಬೇರೆ ಬೀಡಿ ಮತ್ತೆ ಅಲ್ಲಿ.
ಎಂತ
ಹಾ, ಬನ್ನಿ
ಇಲ್ಲಿ ಕೊರಗಜ್ನಲ್ಲಿ
ಕೊರಗಜ್ಜ ದೇವಸ್ಥಾನ. ಅಲ್ಲಿ ಎಂತ ಆತಿದ್ದು ಅಲ್ಲಿ?
ಎಲ್ಲಿ ಅಲ್ಲಿ ಅದ್ರ ಬಗ್ಗೆ ಸೌಜನ್ಯ ಕೇಸ್ ಇದ್ದು ಇದ್ರದ್ದೇ ಧರ್ಮಸ್ಥಳದ ಬುರುಡೆ ಹುಡುಕುದ್ರ ಬಗ್ಗೆ ಯಾಕೆ ವೇಸ್ಟ್ ಮಾಡುದು ದುಡ್ಡು ಅಂತ ಹೇಳಿ ಅದ್ರ ಬಗ್ಗೆ ಪಕ್ಷ ವಿರೋಧ ಪಕ್ಷ ಬೇಕಲ್ಲ ಅದಕ್ಕೊಂದು, ಯಾವುದಕ್ಕೊಂದು ವಿರೋಧ ಪಕ್ಷ ಬೇಕಲ್ಲ.
ಹೌದಾ? ಹಾ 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 ಅದು ಗೊತ್ತಾಯ್ತು ಗೊತ್ತಾಯ್ತು. ಅದೇ ಅದೇ ಅದು ಸುಮಾರು ಜನ ನಿಂತ್ಕೊಂಡಿರಲ್ಲ ಅದೇ.
ಹೌದು. ಎಲೆ ಎಲೆ ಕೊಟ್ಟಿ, ಎಲೆ ಬೇಡವಾ? ಎಲೆ ಬೇಕಾ?
ನಂಗೆ ಮುಸಾಫರ್ ಯಾರು ಇಲ್ಲ ಸುಮ್ಮನೆ ಒಟ್ಟ.
ಎಲ್ಲ ಬೇಕು ಎಲ್ಲ ಬೇಕು. ಜಸ್ಟ್ ಎಲ್ಲ ಮಾತಾಡೋದಷ್ಟೇ ಬಾಯಲ್ಲಿ,
ಆ ನ್ಯೂಸ್ ಬಂದ್ರು ಕೂಡ ಮಾತಾಡ್ತಾರೆ ಬಿಟ್ರೆ ಅದು ಮುಂದೆ ಹೋಗ್ಬೇಕು ಧೈರ್ಯ ಯಾರಿಗಿತ್ತು?
ಹೋಣ ಅವತ್ತು ಬೇಕಾದ್ರೆ ಬರ್ತದೆ.
ಯಾರಿಗಿಲ್ಲ. ಅದೇ
ಹಾ.
ಮತ್ತೆ ಇದ್ರು ಇರ್ಬೋದು, ಇಲ್ದೆ ಕಣೆ ಅಷ್ಟು ಕೇಸ್ ಒಬ್ಬ ಲೋಕಲ್ ಅವರು ಕಾಣ್ತಿಲ್ಲ ಇಲ್ಲಿ. ಹಾಗಾದ್ರೆ ಒಂದು ಐದಾರು ಕೇಸ್ ಆಗಿರ್ಬೋದು, ಈ ನೂರಿನ್ನೂರು ಕೇಸ್ ಹಾಕ್ತಾರೆ.
ಅದೇ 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 ಅಷ್ಟೆಲ್ಲ ಹಾಕಿಲ್ಲ.
ಹೌದು.
ಹಾ,
ನೂರೈವತ್ತು ಜನ
ಮತ್ತೆ ದೇವ್ರ ಬಗ್ಗೆ ಯಾರು ದೂರಕ್ಕಿಲ್ಲ, ಹೌದು ಅಲ್ಲೋ ಯಾರಿಗೂ.
ಕಂಡರಿಲ್ಲಲ್ಲ, ಕಂಡ್ರೆ ಮಾತ್ರ ಹೇಳಕ್ಕ. ಅದು ಆಗಿರ್ಬೋದು, ಅಷ್ಟೆಲ್ಲ ಆಗಿರಕ್ ಸಾಧ್ಯ ಇಲ್ಲ ಅಷ್ಟೇ.
ಹಾ, ಈಗ ಒಂದು ಸಣ್ಣ
ಆಗಿರ್ಬೋದು, ಅವ್ರು ಜೋರಿದ್ದಾರೆ, ಇಲ್ಲ ಅಂತ ಹೇಳುದಿಲ್ಲ ಅವರು.
ಹಾ
ಅಂದ್ರೆ ಎಂತ ಗೊತ್ತು, ಒಂದು ನಾಯಿ ಹೊಡೆದಾಕ್ರು ಕೂಡ ನಾಯಿ ಹೊಡೆದಾಕ್ರು ನಾಳೆ ಸಿಕ್ಕ ಬಿಡ್ತಾವ, ಯಾರು ಹೊಡೆದಾಕ್ರು ಅಂತ ಹುಡುಕಿ ಹೇಳ್ತಾರೆ.
ಆದರೆ ಅದನ್ನು ಏನಾಗಿದೆ,
ಅದೇ
ಇದು ಅಷ್ಟು ಜನರು ಹೋಗುವತ್ತಿಗೆ ಒಬ್ರು ಕಾಣಲಿಲ್ಲ ಅಂದ್ರೆ ಈಗ ಆಯ್ತಾ?
ಅದೌದು. ಹಾ ಆಯ್ತಾಯ್ತು.
ಇಪ್ಪತ್ತು, ನಲವತ್ತು, ಐವತ್ತು, ಅರವತ್ತು.
ಜರಿ ಹಾಕ್ತೀರಾ ಒಂದು?
ಹಾ, ಕೊಟ್ಟೆ ಕೊಟ್ಟೆ.
ಹಾ
ಮುಂಚೆ ಇಷ್ಟೇನು ವ್ಯವಸ್ಥೆ ಇರಲಿಲ್ಲ.
ನಾನು ಮೊನ್ನೆ ಬಂದಲ್ಲೂ ಇಲ್ಲೇ ತಕೊಂಡು ಹೋಗಿದ್ದೆ.
ಮೊಬೈಲ್ ಸಿ ಸಿ ಕ್ಯಾಮರಾ
ಬಟ್ ಇಲ್ಲೇ ಒಂದು ಮೂರು ಸಲ ಬಂದಿದ್ದೆ ಟೋಟಲ್ ಇಲ್ಲಿಗೆ.
ಅಲ್ಲ, ಮೊಬೈಲ್ ಸಿ ಸಿ ಕ್ಯಾಮರಾ ಮುಂಚೆ ಇಷ್ಟೊಂದು ಇರಲಿಲ್ಲಲ್ಲ
ಇದು ಮೂರನೇ ಸಲ ನಾನು.
ಹೌದು,
ಆವಾಗ.
ನಿಮ್ದೆಂತ ವಿನಿಲ್ ಬರ್ತಾ ಇರ್ತೀಯಾ?
ಯಾರಾದರೂ ಹೇಳಿದ್ರೆ ಮಾತ್ರ ಹೇಳೋಕೆ ಧೈರ್ಯ ಇಲ್ಲ ಅವ್ರ ಎದುರುಗಡೆ.
ಎಲ್ಲೇ ಇಷ್ಟು ಬ್ಯಾಟಿಂಗ್ ಎಲ್ಲ.
ಆಗಿರಬಹುದು, ಇಲ್ಲಂತ ಹೇಳೋಕ್ಕಾಗುದಿಲ್ಲ.
ಪೇಟೆಗೆಲ್ಲ ಬರ್ತಾ ಇರ್ತೀಯಾ?
ಆದರೆ.
ಯಾರು ಮಾರು ಹೊರಗಿನವ್ರು ಮಾತಾಡಲಿ ಹಕ್ಕಿಲ್ಲ.
ಹಾ, ಇದೇ ರೋಡ್. ಇಲ್ಲಿ ಬೋರ್ಡ್ ಹಾಕಿತ್ತು, ಸ್ವಾಮಿ ಕೊರಗಜ್ಜ ದೇವಸ್ಥಾನ. ಇದರಲ್ಲೂ ರೈಟಿಗೆ ಹೋಗಿ, ರೈಟಿಗೆ ಹೋಗಿ ಲೆಫ್ಟ್ ಅಲ್ಲ, ರೈಟಲ್ಲೇ ಇದ್ದ ದೇವಸ್ಥಾನ. ಕೊರಗಜ್ಜ ದೇವಸ್ಥಾನ ಯಾವ್ದು ಇಲ್ಲ. ಉಡುಪಿ ಮೇಲೆ ಬ ಬಬ್ದಾರ್ ಯಾರಾದರೂ ಅಂದ್ರೆ ಹೆಬ್ರಿ ಬಂದ್ ಬ ಈಚಿಂದ ಬಂದ್ರಡಿಲ್ಲ. ಬ್ರಹ್ಮರದಿಂದ ಬಬ್ದಾರೆ ಎಲ್ಲಿಂದ? ಮಂದರ್ತಿಯಿಂದ ಕೊಕ್ಕರ್ಣಿ ಅದೇ ಹತ್ರ, ಸಂತೆಕಟ್ಟೆ ಅದೇ ಹತ್ರ ಹತ್ತ.
ಸಂತೆಕಟ್ಟೆ.
ಗೋಳಿ ಅಂಗಡಿಯಿಂದ ಬಬ್ದಾರ್, ಗೋಳಿ ಅಂಗಡಿ ಬೆಳ್ಳಿಂದ ಬರ್ಲಕ್ಕಲ್ಲ?
ಸೀರೆ ಅಲ್ಲಿ ಮೂರು ರಸ್ತೆ ಇತ್ತಲ್ಲ, ಅಲ್ಲೇ ಈಚೆ.
ಹಾ, ಬೆಳ್ವಿಂದ ಬರ್ಲಕ್ಕ. ಈ ಕುಂದಾಪುರದಿಂದ ಎಲ್ಲ ಬಬ್ದಾರೆ ಕೋಟ, ಶಿರೂರ್, ಹೆಬ್ ಸೈಬ್ರಕಟ್ಟೆ, ಶಿರೂರ್ ಮೂರ್ಕೈ, ಮೈರ್ಕೋಮಿ ಮತ್ತೆ ಕೊಕ್ಕರ್ಣಿ, ಸಂತೆಕಟ್ಟೆ ಅಲ್ಲಿಂದ ಬರ್ಕ. ಮೊನ್ನೆ ಹೇಳಿದ್ರು ಮಂಗಳವಾರ ಬಾ ಅಂತ ಹೇಳಿದ್ರು ನೀವು.
ಹೇಳಿರ
ಅವ್ರು ಹೇಳಿ ಸಣ್ಣ ಅದಿತ್ತರ ಮತ್ತೆ ಇದಂತ. ಹ್ಮ್ ಹ್ಮ್ ವಿಡಿಯೋ ಮಾಡ್ತಾ ಇಡಿಲ್ಲಲ್ಲ?
ಹ್ಞೂ
ಹಾಂ, ಮೊನ್ನೆ ಶನಿವಾರನ ಬಂದಿದ್ದೆ ನಾನು. ಅವರ ಮೊನ್ನೆ ಬಂದಿದ್ದೆ ಒಂದ್ಸಲ, ಅದ್ರ ಮೇಲೆ ಒಂದ್ಸಲ ಬಂದೇ ಇದೆ.
ಯಾವಾಗ?
ಅವ್ರು ನೀವು ಇರಲ್ಲ ಅವತ್ತು.
ನಾಳೆ. ಹ್ಞೂ
ಇಟ್ಕೊಂತಾರೆ. ಹಾಂ
ತೆಗಿ ತೆಗಿ ತೆಗ್ದಿದ್ಯಾ? ಪೂಜೆನ ಪ್ರತಿ ಭಾನುವಾರ ಮತ್ತು ಮಂಗಳವಾರ
ಹಾಂ
ಬೆಳಿಗ್ಗೆ. ಭಾನುವಾರ ಆದರೆ ಹನ್ನೊಂದುವರೆಗೆ ಪೂ ಪೂಜೆ.
ಹಾಂ
ಮಂಗಳವಾರ ಆದರೆ ಎಂಟುವರೆಯಿಂದ ಬಂತು, ಎಂಟುವರೆಯಿಂದ ಬಂತು.
ಎಂಟೂವರೆಯಿಂದ.
ಭಾನುವಾರ ಮಧ್ಯಾಹ್ನ ಊಟ ದೇವಸ್ಥಾನ ಇರ್ತದೆ ಪ್ರತಿ ಭಾನುವಾರ.
ಹಾಂ, ಪ್ರತಿ ಭಾನುವಾರ ಊಟದ.
ಹಾಂ, ಹನ್ನೊಂದು ಗಂಟೆಗೆ ಪೂಜೆಗೆ ರೆಡಿ ಆದರೆ ಹನ್ನೊಂದುವರೆ ಪೂಜೆ ಆಗ್ತದೆ. ಮತ್ತು ಮಾತಾಡೋಕ್ಕಿದ್ರೆ, ಏನಾದ್ರು ವಿಚಾರ ಮಾತಾಡೋಕ್ಕಿದ್ರೆ, ಕೇಳಲಿಕ್ಕಿದ್ರೆ ಎಲ್ಲ ಹನ್ನೊಂದು ಹನ್ನೊಂದುವರೆ ಮೇಲೆ ಭಾನುವಾರ ಮತ್ತು ಮಂಗಳವಾರ.
ಹ್ಞೂ, ಮಂಗಳವಾರ.
ಹಾಂ, ವಾರದಲ್ಲಿ ಎರಡು ದಿವಸ.
ಹ್ಞೂ, ದೇವ್ರ ಇಲ್ಲಿ ಬಂದಿತ್ತು. ಅವ್ರು ಹೇಳ್ರು, ಅವ್ರು ಮೊನ್ನೆ ಲಾಸ್ಟ್ ಬಂದಲ್ಲೇ ಹೇಳಿದೀರ, ಸಂಡೇ ಮತ್ತೆ ಮಂಗಳವಾರ ದೇವ್ರ ತಂದು ಬೇಡ್ಕೊಂಬಿದ್ರೆ ಸಂಡೇ ಮತ್ತು ಮಂಗಳವಾರ ಬಂದು ಮಾತ್ರ ಅವರು ಕೇಮ್ದಂತ. ಅದೇ ಇವತ್ತು ನಾವು ಯಾವತ್ತು ಬುಧವಾರ ಬಂದಿದ್ದು, ನಿನ್ನೆ ಬಂದಿರು ಸರಿ ಆದಿದ್ದು ಇಲ್ಲಿಗೆ. ನನ್ಗೆ ಅನ್ಸೋದಂದ್ರೆ ನಾನು ಇಲ್ಲಿ ಬಂದಿದೆ ಫಸ್ಟ್ ಟೈಮ್, ನಾನು ಇಲ್ಲಿ ಜಾಗಕ್ಕೆ ಬಂದಲ್ಲಿ ನಾನು ಫಸ್ಟ್ ಟೈಮ್ ಒಳ್ಳೆ ಕೆಲಸ ಇಲ್ಲಿ ಅಂತ ಬಂದು ಬೇಡ್ಕೊಂಡಿದ್ದೆ. ಬಂದು ಬೇಡಿ ಒಂದು ಮೂರು ದಿನದೊಳಗೆ ಅಲ್ಲಿ ಕಂಪ್ನಿಯಿಂದಲೇ ಒಂದು ಕಾಲ್ ಬಂದಿತ್ತು ನನಗೆ. ಅದ್ರ ಮೇಲೆ ಇನ್ನೊಂದು ಸಲ ಬಂದಿದ್ದೆ ನಾನು. ಅದೇ ನಂಗೆ ಒಂದು ಗೊತ್ತಾಯ್ತಂದರೆ, ದೇವ್ರ ಹತ್ರ ಬಂದು ನಾವು ನಮ್ಮ ಕೈಯಲ್ಲಿ ಎಷ್ಟಾತ್ತು ಅಷ್ಟು ದೇವರಿಗೆಂತಾದ್ರು ಕೊಡುಕಾರೆ ಕೊಟ್ಟು ಅದನ್ನು ಅರ್ಪಿಸಿ, ಅಂದರೆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕಣಕ. ಯಾವತ್ತು ನಮ್ಮ ಕೈಯಲ್ಲಿ ಆದಷ್ಟು ಮಾತ್ರ ಮಾಡ್ಕ. ಯಾವತ್ತು ಇನ್ನೊಂದು ದೇವ್ರ ಹತ್ರ ಅಂದರೆ ಅಂದರೆ ಬೇರೆ ಸಾಲ ಗೀಲ ಮಾಡಿ ದೇವ್ರ ಪೂಜೆ ಮಾಡೋದು ಅದೆಲ್ಲ ಮಾಡೋಕೆ ಆಗ ಯಾವತ್ತು. ನಮಗೆ ದೇವ್ರು ಅಷ್ಟು ಕೊಟ್ಟಿದ್ರೆ ಮಾತ್ರ ನಾವು ನಮ್ಮ ಕೈಲಾದಷ್ಟು ಮಾಡ್ಕ. ಒಂದು ವೇಳೆ ನಮ್ಮ ದೇವ್ರು ಆಲ್ರೆಡಿ ಕೊಟ್ಟಿದ್ರೆ ಅದರಿಂದ ಮಾಡ್ಕ. ನಾವು ಯಾವತ್ತೂ ಸಾಲ ಮಾಡಿ ಅದು ಮಾಡಿ ದೇವ್ರ ಹತ್ರ ಬಂದು ದೇವ್ರು ಕೇಂದಿಲ್ಲ ಯಾವತ್ತು ನನ್ಗೆ ಅಷ್ಟು ಕೊಡು ಇಷ್ಟು ಕೊಡು ಅಂತ ಕೇಂದಿಲ್ಲ. ನಮ್ಮ ಮನಸ್ಸಿಂದ ಒಳ್ಳೆ ಮನಸ್ಸಿಂದ ಬಂದು ಬೇಡ್ರೆ ದೇವ್ರು ನಿಮ್ಗೆ ಯಾವತ್ತೂ ಕೊಟ್ಟೆ ಕೊಡ್ತಾಪಲ್ಲ ಅಂದು ನನಗೆ ಮೊನ್ನೆನೇ ಗೊತ್ತಾಯಿತು. ನಾನು ತುಂಬ ವರ್ಷ ಅಂದರೆ ಒಂದು ಮೂರ್ನಾಲ್ಕು ವರ್ಷದಿಂದ ಯಾವ ದೇವ್ರನ್ನ ಜಾಸ್ತಿ ನಂಬುದಿಲ್ಲ ಇದು ನಾನು. ಯಾವತ್ತು ಲಾಸ್ಟ್ ಟೈಮ್ ತೆಕ್ಕಟ್ಟೆ ಹತ್ರ ಒಂದು ಕೊರಗಜ್ಜ ದೇವಸ್ಥಾನ ಇತ್ತು. ನಾನು ಫಸ್ಟ್ ಟೈಮ್ ಅಲ್ಲಿ ಆ ದೇವಸ್ಥಾನಕ್ಕೆ ಹೋದೆ. ನನ್ನ ಲೈಫಲ್ಲಿ ಫಸ್ಟ್ ಕೊರಗಜ್ಜ ದೇವಸ್ಥಾನ ಅಂದರೆ ನಾನು ತೆಕ್ಕಟ್ಟೆ ಹತ್ರ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿಂದ ನಾನು ಕೊರಗಜ್ಜ ನಂಬೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಆ ದಿನದಿಂದ ನಂಗೆ ಒಂಥರ ತುಂಬ ಒಳ್ಳೇದು ಆಗ್ತಾಯಿತ್ತು. ಅದ್ರ ಮೇಲೆ ತುಂಬ ಒಳ್ಳೇದಾದಿತ್ತು, ಇನ್ನೂ ಒಳ್ಳೇದಾಗಲಿ. ಅದೇ ಹೇಳೋದು ಲಾಸ್ಟಿಗೆ, ಅದೇ ಹೇಳೋದು, ನಿಮ್ಮ ಕೈಯಲ್ಲಿ ಆದಷ್ಟು ದೇವ್ರಿಗೆ ಕೊಡಿ. ಯಾವತ್ತು ಸಾಲ ಮಾಡ್ಕೊಂಡು ಇನ್ನೊಬ್ರ ಹತ್ರ ಕೇಂಡು ಅದನ್ನು ದೇವ್ರಿಗೆ ಕೊಡೋಕೆ ಹೋಗ್ಬೇಡಿ. ದೇವ್ರು ನಿಮ್ಗೆ ಕೊಟ್ಟರು ಮಾತ್ರ ದೇವ್ರಿಗೆ ಕೊಡಿ. ನಾನು ಇಷ್ಟೇ ಹೇಳೋಕೆ ಇಷ್ಟಪಡ್ತೆ. ಭಕ್ತಿಯಿಂದ ಕೇಳ್ಕಣಿ, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕಣಿ ಅಷ್ಟೇ. ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ದಾರೆ ಅದೇ ಹೇಳ್ದೆಲ್ಲ, ಮಂಗಳವಾರ ಮತ್ತೆ ಅದು ಈ ಥರ ದೇವ್ರ ಹತ್ರ ಬೇಡ್ಕೊಳ್ಳಕ್ಕ. ಇಲ್ಲಿ ಬಂದವ್ರು ಎಂತಾರು ಕೇಂದ್ರ ಅವ್ರು ಹೇಳ್ತಾರೆ. ಬೇರೆ ದಿನ ಯಾವತ್ತೂ ಅವ್ರು ಹೇಳೋದಿಲ್ಲ, ಅವ್ರು ಈಗಲೇ ಹೇಳ್ರೆ. ನಾನು ಮೊನ್ನೆ ಒಂದ್ಸರಿ ಹೇಳಿದ್ರು, ಮತ್ತೆ ನಾನು ಬುಧವಾರನೇ ಬಂದಿದ್ದೆ ಇವತ್ತು. ಇಲ್ಲಿಂದ ಸೀದಾ ಇಲ್ಲ ಹೋಳಿಗೆ ಭಟ್ರ, ಹೋಳಿಗೆ ಭಟ್ರಲ್ಲ ಕಶ, ಇಲ್ಲಿಂದ ಹೋಳಿಗೆ ಭಟ್ರಲ್ಲಿ ಹೋಯ್ ಫೇಮಸ್, ತುಂಬ ಫೇಮಸ್. ಅಲ್ಲಿ ಒಂದೆರಡು ಹೋಳಿಗೆ ತಿನ್ಕೊಂಡು ಸೀದಾ ಇವನ್ ಆಕಾಶನ ಮನೆಗೆ ಹೋಗಿ ಸೀದಾ ಮಂದರ್ತಿ ಅಂದ ಪ್ಲ್ಯಾನ್ ಹಾಕಿದ್ದು. ಅಲ್ಲಿ ತೋರ್ತಾ ಇದೆಯಲ್ಲ ಅದು ಆಗುಂಬೆ, ಆಗುಂಬೆ ಆಭರಣ ಜ್ಯುವೆಲರ್ಸ್ ಇಲ್ಲಿ ಒಳಗೆ ಮಾಡಿರಾ?
ಹಾ ಹಾ
ಓಕೆ, ಆಭರಣ ಶೋರೂಮಾ ಅಥವಾ
ಜ್ಯುವೆಲ್ಲರಿ ಚಿನ್ನದ
ಚಿನ್ನದ ಅಂಗಡಿ? ಇಷ್ಟು ಒಳಗೆ ಹೆಬ್ರಂಗೆ ರೋಡ್ ಸ್ವಲ್ಪ ಸರಿ ಇಲ್ಲ. ಇಷ್ಟು ದೊಡ್ಡ ಪ್ಯಾಟಂಗ್ ಒಂದು ರೋಡ್ ಸರಿ ಮಾಡೋಕ್ಕಾಗಿಲ್ಲ ಮಾರ್ರೆ.
ಆಚೆಗೆ ಹೈವೇ.
ಬರ್ರಿ ಹೊಳಿ, ಬರ್ರಿ ಹೊಳಿ ತರನೇ. ಹಾ, ತುಂಬಾ ಜನ ಇದ್ರು.
ಇದು ಎಲ್ಲಿಂದ? ಅದೇ ಹೆಬ್ರಿ, ಹೆಬ್ರಿಯಿಂದ ಸೀದಾ ಆಗುಂಬೆ ರೋಡ್, ಅದರಲ್ಲೇ ಲೆಫ್ಟಲ್ಲಿ ಸ್ಟಾರ್ಟಿಂಗ್ ಎಷ್ಟು ಒಂದು ಇನ್ನೂರು ಮೀಟ್ರ್ ಎಷ್ಟು?
ಒಂದು ಅರ್ಧ ಕಿಲೋಮೀಟ್ರ್, ಅರ್ಧನೂ ಇಲ್ಲ.
ಏನು ಅರ್ಧ ಅರ್ಧ ಕಿಲೋಮೀಟ್ರ್, ನಾನ್ನೂರು ಮುನ್ನೂರು ಮೀಟ್ರಲ್ಲ ಲೆಫ್ಟಲ್ಲಿ. ಏ ಇವರು
ಹೆಂಗೆ?
ನಮಸ್ತೆ.
ನಮಸ್ಕಾರ. ತಗೊಳ್ಳಿ.
ಹಾಂ ತಗೊಂತಿದ್ದೀನಿ. ಹೆಂಗಿತ್ತು?
ಫೋನ್ ತಗೊಂಡ್ರ?
ಹಾಂ ಇಲ್ಲೇ ತಗೊಂಡು, ಫೋನ್ ಇಲ್ಲೇ ಇದೆ, ಮೊಬೈಲಲ್ಲೇ ಇದೆ.
ತಗೊಂಡ್ರ ಫೋಟೋ?
ಫೋಟೋ ತ ಫೋಟೋ ತಗೊಂತಿದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಹೆಂಗೆ ಅನ್ಸ್ತು ನಿಮಗೆ ಉಡುಪಿ?
ಏನು ಉಡುಪಿ ನಮ್ಮೂರಯ್ಯ, ನೀನು ಉಡುಪಿ ನನ್ನ ಹತ್ರನೇ ಹೆಂಗಿದೆ ಕೇಳ್ತಿಲ್ಲ.
ಉಡುಪಿ ಉಡುಪಿ ನಿಮ್ಮೂರೇ ಅಲ್ಲ?
ನಾನು ಇರೋದು ಕುಂದಾಪುರ.
ಕುಂದಾಪುರ ನಮ್ಮೂರು, ನಮ್ಮೂರು ನಿಮ್ಮೂರೆಲ್ಲ ಒಂದೇ.
ಹ್ಞೂ ಹೌದು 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 ಹೌದು.
ಆರಾಮಿದ್ದೀರಲ್ಲ ಸರ್?
ಆರಾಮ.
ನಾನೆಲ್ಲ ಕಂಡೆ, ಅದೇ ಫಸ್ಟ್ ಗೊತ್ತಾಯಿಲ್ಲ, ಮತ್ತೆ ನೀವೇ ಅಂತ ಗೊತ್ತಾಯ್ತು.
ತಗೊಂಡಾಯ್ತು ತಗೊಂಡಾಯ್ತಾ ಫೋಟೋ?
ಹಾಂ ತಗೊಂಡಾಯ್ತು, thank you.
Thank you. ಸಿಕ್ಕುವ.
ಹಾಂ ಹಾಂ ಬಾಯ್.
ರೈಟಪ್ಪ, ಬಾಯ್. ಬರ್ತೀನಮ್ಮ.
ಕವರ್ ತಗೊಂಡ್ರಾ? ಅವ್ರು ಇವರಲ್ಲ, ಇನ್ನು ಹೆಸರು ನೆನಪಿಲ್ಲ ಮಾರ್ರೆ ನನಗೆ, ಅವ್ರ ಹೆಸರು ಹೆಸರು ನೆನಪಾಯ್ತು ನನಗೆ, ಅವ್ರ ಹತ್ರನೇ ಮಾತಾಡಿದೆ. ಇಲ್ಲಿಂದ ಇಲ್ಲ, ಅವರು ಕುಂದಾಪುರದೇ ಅಮ್ರ, ನಂಗೆ ಗೊತ್ತೇ ಇಲ್ಲ ಅವ್ರು ಕುಂದಾಪುರದವ್ರ ಅವ್ರ ಹತ್ರ ಕುಂದ ಊರ ಹೆಂಗಿತ್ತಂತ ಕೇಳ್ತಿದ್ದೀರ. ಆಯ್ ಹೋಳಿಗೆ ಯಾವ್ದ್ರ ಇತ್ತು?
ये दाल का नहीं, ये दाल का, ये जैक जैक फ्रूट का,
ಓಕೆ
ಒಂದು ಪೈನಾಪಲ್ ಕೊಡಿ,
ये ಕಾಯಿ.
ಓಕೆ ಜಾಕ್ ಫ್ರೂಟ್ ಕಾಯಿ
ಒಂದು ಕಡ್ಲಿ ಬೇಳೆ, ಒಂದು ಪೈನಾಪಲ್ ಕೊಡಿ.
ಟೂ ತ್ರೀ ಡೇಸ್
ಇಲ್ಲಿ ಎಲ್ಲೇ ಕೊಡಿ ತಿನ್ನಿ.
ತಿನ್ಲಿಕ್ಕೆನಾ?
ಓಕೆ.
ಐದು.
ನಾ ಮೊನ್ನೆ ಬಂದಲ್ಲೂ ಪೈನಾಪಲ್ ಮತ್ತೆ ಕಡ್ಲಿ ತಗೊಂಡಿದ್ದೆ, ಕಡ್ಲಿ ತಗೊಂಡದ, ಬಟ್ ಲೈಕ್ ಇತ್ತು, ತುಂಬ ಲೈಕ್ ಇದ್ದಿತ್ತು.
ನಾ ಅಲ್ಲ.
ನಾನು ಶೋ ಈ ಬಂದಲ್ಲಿ ಇವು ಬರಲ್ಲ ಅವತ್ತು. ಬೇಳೆ ಒಂದು ಪೈನಾಪಲ್
ತಿನ್ಲಿಕ್ಕಾ?
ಹಿಡ್ಕೊ. ಲೈಕ್
ಯಾರು ಇವರು? ಅವ್ರು ಯಾರು?
ಅವ್ರ ಹೆಸರು ನನಗೂ ಮರ್ತೆ, ನಾನು ಅವ್ರ ಹತ್ರ ಹೋಗಿ ಮಾತಾಡ್ದೆ.
ಶಂಕರ್ ಶಂಕರ್ ಭಟ್ರಲ್ಲ ಅವರು?
ರಮೇಶ್ ಭಟ್.
ರಮೇಶ್ ಭಟ್.
ರಮೇಶ್ ಭಟ್ರ
ರಮೇಶ್ ಭಟ್ ಅವರಲ್ಲ ಆಕ್ಟರ್ ಆಕ್ಟರ್ ಅಲ್ಲ?
ಆಕ್ಟರ್, ಹೌದು.
ಅವ್ರ ಹತ್ರ ಹೋದಲ್ಲಿ ಹೆಸರೇ ನೆನಪಾಯ್ತು ನಂಗೆ. ಸೀದಾ ಮಾತಾಡ್ದೆ, ಎಂತ ಹೆಸರೇ ನೆನಪಾಯ್ತು.
ಅಂಡ್
ಆಪ್ ಆಪ್ತ ಮಿತ್ರ ಅದರಲ್ಲ ವಿಷ್ಣುವರ್ಧನ್ ಫಿಲ್ಮ್ ತುಂಬಾ.
ಇದಾರಲ್ಲ, ಹೌದು ಹೌದು ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ,
ಇದಾರಲ್ಲ, ತುಂಬಾ ಸೀನಿಯರ್ ಹೋಗ್ತಾರೆ.
ಹಾ ಅದೇ ಅದೇ.
ಸಾಲಿಡ್ ಆಕ್ಟರ್ ಮಾತ್ರ.
ಹಾ ಅಲ್ಲ, ಒಳ್ಳೆ ಮಾತಾಡ್ತಾರೆ ಮಾತ್ರ. ಅದೇ
ಪೋಷಕ ನಟ, ಪೋಷಕ ನಟ, ಅಪ್ಪ ತಾತ ಅದೆಲ್ಲ ಮಾಡ.
ಯಾವುದು? ಹಾ ಅದೇ ಅಪ್ಪ, ಅದೇ ಅದೇ. ಅವರಷ್ಟು ನಾನು ಕಾರಣ ಫಸ್ಟ್ ಟೈಮ್.
ಒಂದು ನೂರು ರೂಪಾಯಿ.
ಇಲ್ಲಿ ಬಂದರೆ ಕಡಿಮೆ ರೇಟಲ್ಲೂ ಅಂದರೆ ಒಂದು ಪೀಸಿಗೆ ಎಷ್ಟು? ಐವತ್ತು, ಎಷ್ಟು? ಹದಿನೈದು. ಒಂದು ಹೋಳಿಗೆಗೆ ಎಷ್ಟು?
ಕಾಯಿ ಹೋಳಿಗೆಗ ಒಂದ್ ಪೀಸಿಗೆ ಹದಿನಾರು ರೂಪಾಯಿ.
ಹಾಂ, ಎಲ್ಲದಕ್ಕೂ ಬೇರೆ ಬೇರೆ ಪ್ರೈಸ್ ಅಲ್ಲ? ಒಂದೊಂದು ಹದಿನಾರು, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಒಳಗೊಂದು ಹೋಳಿಗೆ ಸಿಕ್ಕತ್ತಾ. ಕ್ವಾಂಟಿಟಿನೂ ಲೈಕ್ ಇರುತ್ತೆ, ಕ್ವಾಲಿಟಿನೂ ಒಳ್ಳೆ ಇರುತ್ತೆ. ಅಡಿಲ್ಲ. ಎಷ್ಟು ಕೊಡ್ತೆ ರೇಟು? ಟೆನ್ನಲ್ಲಿ ಎಷ್ಟು ಕೊಡ್ತೆ?
ಟೆನ್ನೇ.
ಟೆನ್ನೇ. ಮಳೆ ಬರ್ತಿತ್ತು. ಮೂರು ಹೋಳಿಗೆ ಒಟ್ಟು, ಒಂದು ಕಾಯಿ ಹೋಳಿಗೆ, ಒಂದು ಪೈನಾಪಲ್ಲು, ಒಂದು ಬೇಳೆ ಹೋಳಿಗೆ ತಗೊಂಡೈತೆ. ಇದು ಮೂರು ಸೇರಿ ಐವತ್ತು ರೂಪಾಯಿ ಆಯ್ತು ಅನ್ಕೊಂಡ ಮಾರಿ. ಬಪ್ಪು ಮಳೆ ಜಾಸ್ತಿ ಒಂದು ಮರ ಮನ್ ಮಳೆ ಜಾಸ್ತಿ ಅಲ್ಲ.
ಈಚೆ ಸೈಡ್ ಮಳೆ ಜಾಸ್ತಿ.
ಈಗ ವಾಪಸ್ ಇದ್ದ ಇಲ್ಲಿ ಮಂದರ್ತಿ ವಾಪಸ್ ಇದ್ದ. ಇವಾಗ ನಿಮ್ಮ ಮನೆ ಹೊರ ಮತ್ತೆ ಲೇಟ್ ಆಯ್ತು.
ಹಾ, ಅಡ್ಡಿಲ್ಲ.
ಸೀದಾ ಮಂದರ್ತಿಗೆ ಬಾ. ಮಂದರ್ತಿ ನಾವು ಅಲ್ಲಿಂದ ಹೆಬ್ರಿಂದ ಸೀದಾ ಸೀದಾ ವಂಡರಿಗೆ ಬಂತು. ಮಂದರ್ತಿ ಹೋಯ್ಕಂತ ಮಾಡ್ತಾ ಅಲ್ಲಿಗೆ ಹಾಪ್ ಕಾಯಿಲ್ಲ. ಅಲ್ಲಿ ಕೊರಗಜ್ಜ ದೇವಸ್ಥಾನಕ್ಕೆ ಯಾವ ಅಲ್ಲಿಗೆ ದೇವಸ್ಥಾನ ಬೇರೆ ದೇವಸ್ಥಾನಕ್ಕೆ ಹಾಪ್ಕಾಗ ಅಂತ ಹೇಳ್ತಾರೆ. ಅದಕ್ಕೆ ಮಂದರ್ತಿ ಹೋಯ್ಲ. ಇದೇ ಇದೇ ಒಂದು ವಿಡಿಯೋ ಎಂಡ್ ಖತಮ್.
ಖತಮ್.
ಇದೇ ಒಂದು ವಿಡಿಯೋ ಒಂದು ಸಣ್ಣದು ಮಾಡಿ ಕ್ಲಿಪ್ ಮಾಡಿ ಯೂಟ್ಯೂಬಿಗೆ ಹಾಕಿ ಬಿಡೋದು, ಇವತ್ತು ಹಾಕಿ ಬಿಡೋದು. ತುಂಬ ದಿನ ಆಯ್ತಲ್ಲ ಆಗದೆ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದಾರು ಮಾಡಿ, ಇಲ್ದ್ರ ಬೇಡ.
ಖುಷಿ ಇದ್ರೆ.
ಖುಷಿ ಇದಂದ್ರೆ ಗಮ್ಮತ್ತಿಗೆ ವ್ಲಾಗ್ ಮಾಡೋದು, ಹಾಬೀಸ್, ಹಾಬಿ ಥರ. ಎಂತಂತ ಆಕಾಶ?
ಅದು.